ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಅಮರಶಿಲ್ಪಿ ಜಕಣಾಚಾರಿ ಕ್ಷೇಮಾಭಿವೃದ್ಧಿ ಸಂಘ ರಿಜಿಸ್ಟರ್ ಮದ್ದೂರು ತಾಲೂಕು ಜಗತ್ ಸೃಷ್ಟಿಕರ್ತ ಶ್ರೀ ಭಗವಾನ್ ವಿಶ್ವಕರ್ಮರ 9ನೇ ವರ್ಷದ ಜಯಂತ್ಯೋತ್ಸವ ಮದ್ದೂರಿನಲ್ಲಿ ಬಹಳ ಅದ್ದೂರಿಯಾಗಿ ಜರುಗಿತು. ಮದ್ದೂರಿನ ಉಗ್ರ ನರಸಿಂಹಸ್ವಾಮಿ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ ಬೆಳ್ಳಿ ರಥ, ವೀರಗಾಸೆ, ಡೊಳ್ಳು ಕುಣಿತ, ಗೊಂಬೆ ಕುಣಿತ ಹಾಗೂ ವಿಶ್ವಕರ್ಮರ ವಿವಿಧ ಕಲೆಯ ಸ್ತಬ್ಧ ಚಿತ್ರ, ಮಹಿಳೆಯರಿಂದ ಕಳಶ ಹಾಗೂ ವಿವಿಧ ಸಾಂಸ್ಕೃತಿಕ ಕಲೆಯೊಂದಿಗೆ ಮದ್ದೂರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಅಂಬೇಡ್ಕರ್ ಭವನಕ್ಕೆ ಬಂದು ಉದ್ಘಾಟನೆ ಮಾಡಿದರು.
ಹೋಬಳಿಗಳಲ್ಲೂ ಆಗಬೇಕು ಈ ಕೆಲಸ. ಎಲ್ಲ ಸರ್ಕಾರಿ ಕಚೇರಿಗಳಲ್ಲೂ ಹಾಗೂ ಶಾಲೆಗಳಲ್ಲೂ ಗ್ರಾಮ ಪಂಚಾಯತಿ ಕಚೇರಿಗಳಲ್ಲೂ ವಿಶ್ವಕರ್ಮನ ಫೋಟೋ ಇರಬೇಕು. ದಯವಿಟ್ಟು ಅದ್ರ ಕಡೆ ಗಮನ ಹರಿಸಿ. ಕೊಪ್ಪ ವೃತ್ತದ ವಿಶ್ವಕರ್ಮ ಸಂಘಕ್ಕೊಂದು ಜೋರಾದ ಚಪ್ಪಾಳೆ ದಯವಿಟ್ಟು ತಾವೆಲ್ಲ ಕೂಡ ಕೊಡಬೇಕು.
ಇತಿಹಾಸ ಬರೆದು ಕೊಟ್ಟ ಕಲ್ಲ ಶಾಸ್ತ್ರವೆಲ್ಲ ನಮದೇ ಅಲ್ಲವೇ? ಕಾಲಗಳೆಲ್ಲ ಒಂದೆನಿಸಿ.
ಹರ ಹರ ಶಂಭೋ ಶಂಭೋ ಶಿವ ಮಹದೇವ ಶಂಭೋ ಶಂಭೋ ಶಿವ
ಹರ.
ನಮಾಮಿ ನಮಾಮಿ ಈಶ್ವರನಾಟ್ಯ ಪೂಜಿತಂ. ನಮಾಮಿ ನಮಾಮಿ ಶಂಕರಪಾದವಂದಿತಂ.
ವಿಶ್ವಕರ್ಮ ಎದ್ದು ಬಾರ, ಎದ್ದು ಬಾರ, ಜೈ ವಿಶ್ವಕರ್ಮ, ವಿಶ್ವಕರ್ಮ ಎದ್ದು ಬಾರ, ಎದ್ದು ಬಾರ, ಕುಲದ ಕುಲುಮೆಯ.
ಭಗವಾನ್ ವಿಶ್ವಕರ್ಮನಿಗೆ ನಮನವನ್ನು ಸಲ್ಲಿಸಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀವಿ. ಹಲೋ ವಿಶ್ವಕರ್ಮ ಭಗವಾನ್ ಕಿ.
ಏನು ಬೇಕು ನಿಮಗೆ ಅಂತ ನಾನು ಸರಳವಾಗಿ ಹೇಳಿದೆ. ಕುಲಶಾಸ್ತ್ರ ಅಧ್ಯಯನವನ್ನು ಆಚರಣೆಗೆ ತಂದು ಬಹಳ ಸಿಂಪಲ್ ಆಗಿ ಹೇಳಿದೆ ನಾನು, ನಿಮಗೆ ಮೀಸಲಾತಿ ಬೇಕು. ಮೀಸಲಾತಿ ಅಂದ್ರೆ ಏನು ಅಂತ ಹೇಳಿದೆ ನಾನು. ಈಗ ನಮಗಿರೋದು ಹಿಂದುಳಿದ ವರ್ಗದಲ್ಲಿ ಕೇವಲ 15%. 15% 102 ಜಾತಿ.
ಆ 102 ಜಾತಿನಲ್ಲಿ ಇರೋದೇ 7-8 ಜಾತಿ. ಆ 7-8 ಜಾತಿಯವರಿಗೆ ಮಾತ್ರನೇ ಸವಲತ್ತು ಹೋಗೋದು. ಉಳಿದ 95 ಜಾತಿಗಳಿಗೆ ಸವಲತ್ತೇ ಸಿಕ್ಕಲ್ಲ. ಆ 95 ಜಾತಿಗಳಲ್ಲಿ ವಿಶ್ವಕರ್ಮ ಸಮಾಜನೂ ಕೂಡ ಒಂದು. ಇದಕ್ಕೆ ಸಾಮಾಜಿಕ ನ್ಯಾಯ ಬೇಕು ಅಂದ್ರೆ ಏನ್ ಮಾಡಬೇಕು? ನಮ್ದನ್ನ ನಾವು ಕಿತ್ಕೋಬೇಕು, ಕೇಳಬಾರ್ದು. ಕೇಳಿ ಕೇಳಿ ಕೇಳಿನೇ ನೀವು ಹಿಂಗಾಗಿರೋದು. ಅರೆ ಕೊಟ್ಟಿರೋದೇ ನೀವು ಅನ್ನೋದನ್ನ ಮರ್ತೋಗಿದ್ದೀರ, ಬರೀ ಕೇಳೋದ್ರಲ್ಲೇ ಕಳೀತಾ ಇದ್ದೀರ ಟೈಮ್ನ. ಕೊಟ್ಟಿರೋದು ನೀವಲ್ಲೇನ್ರಿ? 187 ಜಾತಿಗಳಿದೆ ಹಿಂದುಳಿದ ವರ್ಗದಲ್ಲಿ, ನೂರಾರು ಉಪಜಾತಿಗಳಿದೆ, ಅದೀಗ ಬೇಡ. 187 ಜಾತಿಗಳು ಕೂಡ ಸಾಂಸ್ಕೃತಿಕ ರಾಯಭಾರಿ ಇದ್ದಂಥ ಸಮಾಜಗಳವು. ನಿಮಗೆ ಎಷ್ಟು ಅರ್ಥ ಆಗುತ್ತೆ ಗೊತ್ತಿಲ್ಲ. ಹಿಂದುಳಿದ ವರ್ಗದಲ್ಲಿರ್ತಕ್ಕಂಥವ್ರು ಎಲ್ಲರೂ ಸೇರಿ ದೇಶವನ್ನ ಕಟ್ಟಿರೋದು, ಯಾರೋ ಒಬ್ಬರು ಕಟ್ಟಿದ್ದಲ್ಲ ಇದು. ಆ ಸಮಾಜದಲ್ಲಿ ಆ ದೊಡ್ಡ ಮನುಷ್ಯ ಹುಡ್ತಾರೆ. ಆ ಶೋಷಿತ ಸಮಾಜಕ್ಕೊಂದು ನ್ಯಾಯ ಬೇಕು ಅಂತ ಸಂವಿಧಾನದಲ್ಲಿ ತರ್ತಾರೆ ಮೀಸಲಾತಿನ. ಆ ಸಂವಿಧಾನದಲ್ಲಿ ಅವ್ರು ಹೇಳ್ತಾರೆ, ಯಾವೆಲ್ಲ ಶೋಷಿತ ಸಮಾಜಗಳು ಯಾವೆಲ್ಲ ಸಾಮಾಜಿಕ ನ್ಯಾಯದಿಂದ ವಂಚನೆಗೊಳಪಟ್ಟಿದೆಯಲ್ಲೋ ಆ ಸಮಾಜಗಳಿಗೆಲ್ಲ ಸರ್ಕಾರದ ಸವಲತ್ತುಗಳು ಬೇಕು ಅಂದ್ರೆ ಸರ್ಕಾರದ ಜ್ಞಾನ ಇರಬೇಕು ಅವರಿಗೆ, ಸಂವಿಧಾನದ ಅರಿವಿರ್ಬೇಕು ಅವರಿಗೆ, ಅಧಿಕಾರದ ಬೀಗದ ಕೈ ಈ ಶೋಷಿತ ಸಮಾಜಗಳಿಗೆ ಸಿಗಬೇಕು. ಆಗ್ಲೇ ಆ ಸಮಾಜಗಳು ಬೆಳೀತವೆ ಅಂತ ಹೇಳಿದ್ರು. ಆ ಸಮಾಜಕ್ಕೆ ನ್ಯಾಯ ಕೊಟ್ಟರು ಅಂಬೇಡ್ಕರ್ ಅವರು. ಆ ಸಮಾಜಕ್ಕೆ ಎಷ್ಟು ಕಷ್ಟಪಟ್ಟರು, ಅವ್ರು ಬದುಕಿದ್ದಾಗ ಅದೇ ಸಮಾಜದವರು ಅವ್ರನ್ನೆಲ್ಲ ತುಳಿದಾಕ್ಬಿಟ್ರು, ಎರಡು ಸಾರಿ ಸೋರಿಸ್ಬಿಟ್ರು ಅವ್ರನ್ನ. ಅವ್ರು ಬದುಕಿದ್ದಾಗ ಈ ದೇಶಕ್ಕೆ ಅವ್ರು ಏನ್ ಕೊಟ್ರು, ಈ ಶೋಷಿತ ವರ್ಗದವ್ರಿಗೆಲ್ಲ ಏನ್ ಕೊಟ್ರು ಅನ್ನೋದನ್ನ ಅವ್ರ ಕಣ್ಣೆದುರಿಗೆ ಹೇಳ್ಬೇಕಾಗಿದ್ದು, ಹೇಳಿಲ್ಲ ಯಾರೂನು. ಅವ್ರು ಸತ್ತ ಮೇಲೆ ಪ್ರತಿಯೊಬ್ಬ ಮನೆಯಲ್ಲೂ ಕೂಡ ಅಂಬೇಡ್ಕರ್ ಅವರು ಬದುಕಿದ್ರು. ಯಾಕೆಂದ್ರೆ ಆಮೇಲೆ ಗೊತ್ತಾಯ್ತು ಸಂವಿಧಾನ ಅಂದ್ರೆ ಏನು ಅಂತ ಅವ್ರಿಗೆ. ಅದೇ ರೀತಿ ನಾನು ನಿಮ್ಗೆ ಹೇಳ್ತಾ ಇರೋದು, ಮೂಢನಂಬಿಕೆಯಿಂದ ಹೊರಗಡೆ ಬನ್ನಿ ನೀವೆಲ್ಲ. ನಿಮ್ಮ ತಪ್ಪಿನಿಂದ ನಿಮ್ಮ ಮಕ್ಕಳನ್ನ ಯಾಕೆ ಅನಾಥರಾಗಿ ಮಾಡ್ತೀರಾ ನೀವು? ಈ ದೇಶದ ಸಂಪತ್ತು ಎಲ್ಲ ಸಮಾಜದಲ್ಲೂ ಸಿಗ್ಬೇಕಪ್ಪ. ಈ ದೇಶದ ಶಿಕ್ಷಣ ಇದೆಯಲ್ಲ, ಎಲ್ಲ ಸಮಾಜದವ್ರಿಗೂ ಸಿಗ್ಬೇಕು. ನಮ್ಮ ಸಮಾಜದ ಮಕ್ಕಳು ಮಾತ್ರ ಯಾಕೆ ವಂಚಿತರಾಗಬೇಕು ಮಾರಾಯ?
ಈ ಸಮಾಜದ ಮಕ್ಕಳು ಹುಟ್ಟೋವಾಗಲೇ ಇಂಜಿನಿಯರ್ ಆಗ್ಬಿಡ್ತೀವಿ ನಾವು. ಈ ಸಮಾಜದ, ವಿಶ್ವಕರ್ಮ ಸಮಾಜದ ಮಕ್ಕಳು ಹುಟ್ಟೋವಾಗಲೇ ಇಂಜಿನಿಯರ್ಸ್ ನಾವು. ಯಾಕಂದ್ರೆ ನೀವೆಲ್ಲ ಹಳ್ಳಿನಲ್ಲಿ ಹುಟ್ಟಿರ್ತೀರ, ನಿಮ್ಗೆ ಯಾವ ವಿದ್ಯೆ ಇದೆ ಅದನ್ನು ಕೂಡ ನೀವು ಒಂದು ಕೆಲಸ ಮಾಡಿಕೊಟ್ಬಿಟ್ರೆ ನೂರಾರು ವರ್ಷಗಳ ನಂತರನೂ ಕೂಡ ಅದು ಹೆಂಗ್ ಮಾಡ್ದ ಅಂತ ಕಂಡುಹಿಡಿಯಕ್ಕಾಗಲ್ಲ. ಅಂಥ ಊಟ ಕೆಲಸಗಾರರು ನೀವು. ಹಾಗಿರುವಾಗ ನಿಮ್ಮ ಮಕ್ಕಳು ವಿದ್ಯಾವಂತರಾಗುತ್ತಲ್ಲ. ವಿಶ್ವಕರ್ಮ ಸಮಾಜದ ಕಬ್ಬಿಣ ಕೆಲಸ ಮಾಡೋದು ಮಕ್ಕಳು ಕೂಡ, ಹೆಣ್ಮಕ್ಳು IAS IPS ಆಗ್ಬೇಕಲ್ರಿ. ಅದಕ್ಕೆ ನಿಮ್ಮ ಸಂಪಾದನೆಯಿಂದ ಆಗೋಲ್ಲ ಅದು. ನಿಮ್ಮ ಸಂಪಾದನೆಯಿಂದ ನೀವು ಮಕ್ಕಳನ್ನು ಓದ್ಸಕ್ಕೆ ಆಗಲ್ಲ. ನೀವು ಸರ್ಕಾರದ ಸವಲತ್ತೇ ನಿಮಗೆ ಸಿಗಬೇಕು. ಸಿಗಬೇಕಂದ್ರೆ ನಿಮಗೆ ಮೀಸಲಾತಿ ಸಿಗಬೇಕು. ಮೀಸಲಾತಿ ಸಿಗಬೇಕು ಅಂದ್ರೆ ನೀವೆಲ್ಲ ಒಗ್ಗಟ್ಟಾಗಿರ್ಬೇಕು. ಅದನ್ನ ಬಿಟ್ಟು ವಿಶ್ವಕರ್ಮ ಜಯಂತಿ ಅನ್ನೋ ಒಂದು ಹೆಸರನ್ನ ಇಟ್ಕೊಂಡು ಎಷ್ಟು ದಿನ ನೇತಾಡ್ತೀರ ನೀವು? ಅದೇ ಸಮುದಾಯ ಭವನ ಬೇಕು, ಅದೇ ಅನುದಾನ ಬೇಕು. ಅರೆ, ನೀವು ಕೊಡೋ ಸ್ಥಾನದಲ್ಲಿದ್ದೀರೋ ಮರಯ, ಕೇಳೋ ಸ್ಥಾನದಲ್ಲಿ ಕೂತಿದ್ದೀರ ನೀವು. ಎದ್ದೋ ತಗೊಳ್ಳಿ ನೀವು.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.